ಏ, ಅಲ್ಲಿ ಯಾರೋ ಇರೋದು, ಬರ್ರೋ ಇಲ್ಲಿ. ಇದೇನಿದು, ಎಲ್ಲರೂ ಬ್ಯಾಗ್ ತೊಗೊಂಡು ಎಲ್ಲಿಗೆ ಹೊರಟಿದ್ದೀರಾ ನೀವು? ಹೇಳ್ರೋ, ಇಲ್ಲ ಅಂದರೆ ಒಬ್ಬೊಬ್ರಿಗೆ ಬಾರಿಸ್ತೀನಿ ನೋಡ್ರಿ ಈಗ.
ಅಮ್ಮ, ನಮಗೆಲ್ಲ ಮನೇಲಿ ಕೂತು ಕೂತು ಬೋರ್ ಆಗಿದೆಯೇ, ಅದಕ್ಕೆ ನಿನಗೆ ಸುಳ್ಳು ಹೇಳಿ ಗೋವಾಗೆ ಹೊರಟಿದ್ವಿ ಅಮ್ಮ.
ಏನು, ನಮ್ಗೆ ಯಾರಿಗೂ ಗೊತ್ತಿಲ್ದಂಗೆ ಗೋವಾಗೆ ಹೊರಟಿದ್ರಾ?
ಲೋ ಪ್ರದಿ, ಪ್ರದಿ, ಎಲ್ಲಿದೆಯೋ? ನಿನ್ನ ಹುಡುಕಿ ಹುಡುಕಿ ಸಾಕಾಯ್ತು ಕಣೋ. ಅಯ್ಯೋ, ಈ ಅಮ್ಮ ಬೇರೆ ಹುಡುಕೊಂಡು ಬಂದೇ ಬಿಟ್ಲು. ನನ್ನ ಕತೆ ಮುಗೀತು ಇವತ್ತು. ಲೇ ಪ್ರದಿ, ಇಲ್ಲಿದ್ದೀಯೇನೋ? ಶಾಲೆ ಹತ್ರ ಹೋಗಿದ್ದೆ, ನೀನು ಅಲ್ಲಿ ಇಲ್ಲ ಅಂತ ಗೊತ್ತಾಯ್ತು. ಊರೆಲ್ಲ ಸುತ್ತಾಡಿ ಸುತ್ತಾಡಿ ನನಗೆ ಕಾಲು ನೋವು ಬಂತು. ಇಲ್ಲಿ ಏನು ಮಾಡ್ತಾ ಇದ್ದೀಯೋ?
ಲೇ ಲಕ್ಷ್ಮಿ, ಇವರೆಲ್ಲ ಸೇರಿ ನಮಗೆ ತಿಳಿದಂಗೆ ಗೋವಾ ಹೊರಟಿದ್ದಾರೆ ಕಣೇ.
ಅಯ್ಯೋ ಅಯ್ಯೋ, ಬೋಳಿ ಮಗನೇ, ಗೋವಾಗೆ ಹೋಗೋಷ್ಟು ದೊಡ್ಡವನಾಗಿದ್ದೀಯೇನೋ ನೀನು? ಸರಿ ಮಗನೇ, ಮಾಡ್ತೀನಿ ನಿನಗೆ. ಅಮ್ಮ ಅಮ್ಮ, ಸಾಕು ಬಿಡಮ್ಮೋ, ಮಕ ಎಲ್ಲ ಊದ್ಕೊಬಿಡ್ತು ಬಿಡಮ್ಮೋ. ಏ, ನೀವ್ಯಾರೇ ಗಂಡ್ಬೀರೀರ? ಏನ್ರೆ ಇದು ನಿಮ್ಮ ಅವತಾರ? ಹೆಣ್ಮಕ್ಳು ಹಾಕೊಳ್ಳೋ ಡ್ರೆಸ್ಸ ಇದು? ನಿಮ್ಮ ಅಪ್ಪ ಅಮ್ಮ ಇದೇ ಸಂಸ್ಕಾರನ ಕಲ್ಸಿರೋದು ನಿಮಗೆ? ಅಮ್ಮ ಅಮ್ಮ, ಸಾರಿ ಕಣೆ, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ ಅಂತ ಹಾಡೇ ಇಲ್ವಾ? ಏನೋ ತಪ್ಪಾಗೋಯ್ತು, ಬಿಟ್ಬಿಡಮ್ಮ. ಸಾರಿ ಅಮ್ಮ, ಇನ್ನೊಂದ್ಸಲಿ ನಿಂಗೆ ಹೇಳ್ದೆ ಎಲ್ಲೂ ಹೋಗಲ್ಲ ಅಮ್ಮ. ಅಮ್ಮ, ಮನೇಲಿ ಕೂತು ಕೂತು ಬೋರ್ ಆಗ್ಬಿಟ್ಟಿದೆಯಮ್ಮ. ನೀನು ಮಾಡೋ ಅದೇ ಚಿತ್ರಾನ್ನ ಪುಳಿಯೋಗರೆ ತಿಂದು ತಿಂದು ಬೋರ್ ಆಗ್ಬಿಟ್ಟಿದೆ ಕಣೇ. ಅಮ್ಮ, ಬಾರೆ, ಗೋವಾಗೆ ಹೋಗೋಣ, ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ. ಹೌದು ಅಮ್ಮ, ಇವಾಗ ದಸರಾ ರಜೆ ಇದೆಯಲ್ವಾ, ಬಾರೆ ಅಮ್ಮ, ಹೋಗೋಣ, ಎಂಜಾಯ್ ಮಾಡ್ಕೊಂಡು ಬರೋಣ ಬಾರೆ. ಹೌದು ಆಂಟಿ, ಲೈಫಲ್ಲಿ ತುಂಬ ಎಂಜಾಯ್ ಮಾಡಬೇಕು. ಅಪ್ಪು ಸರ್ ಹೇಳಿಲ್ವಾ, ಇರೋದು ಒಂದೇ ಜೀವನ, ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ. ಆಹಾ, ನಮ್ಮ ಅಪ್ಪು ಸರೇ ಹೇಳಿರ್ಬೇಕಾಗಿದ್ರೆ ನಾವಿನ್ನೇನು ಗೋವಾಗೆ ಹೋಗೋದೆ. ನನಗೂ ಹೆಂಗೋ ಆಸೆ ಇತ್ತು ಗೋವಾಗೆ ಹೋಗಬೇಕು ಅಂತ. ಈ ಮಕ್ಕಳಿಂದ ನನ್ನ ಆಸೆ ಈಡೇರ್ತಾ ಇದೆ. ಆಹಾಹಾ. ಏ ಪುಟಕ್ಕ, ಏನೋ ಮಕ್ಕಳು ಅಷ್ಟೊಂದು ಆಸೆ ಪಡ್ತಾ ಇದ್ದಾವೆ. ನಡೀರಿ, ಎಲ್ಲರೂ ಫ್ಯಾಮಿಲಿ ಟ್ರಿಪ್ ಹೋಗಿ ಬಂದ್ಬಿಡೋಣ ಒಂದ್ಸಲ.
ಹಾಂ ಹಾಂ ಹಾಂ, ದುಡ್ಡು ಯಾರು ನಿಮ್ಮಪ್ಪ ಕೊಡ್ತಾನ ಅಲೇ? ನನ್ನ ಹತ್ರ 1 ರೂಪಾಯಿ ಇಲ್ವೇ? ಗೋವಾ ಏನು ಪಕ್ಕದೂರ ಹೋಗೋಕೆ? ಗೋವಾ ಇರೋದು ತುಂಬ ದೂರ ಕಣೆ, ತುಂಬ ದುಡ್ಡು ಬೇಕು, ನಾನು ಬರಲ್ಲಪ್ಪ.
ಆಹಾ, ಹೇಳೋದು ನೋಡು, ದುಡ್ಡೆಲ್ಲನೂ ಬೀರಲ್ಲಿ ಬಚ್ಚಿಟ್ಟಿರ್ತಾಳೆ, ಇಲ್ಲ ಅಂದರೆ ಬಡ್ಡಿಗೆ ಬಿಟ್ಟಿರ್ತಾಳೆ. ನನ್ನ ಹತ್ರ ದುಡ್ಡೇ ಇಲ್ಲ ಅಂತಾಳೆ. ಎಷ್ಟು ಕಂಜೂಸಮ್ಮ ಈ ಅಮ್ಮ. ಏ ಅಕ್ಕೋ, ಏನು ನಾವೇನು ಸತ್ತಾಗ ದುಡ್ಡೇ ನಾನು ಹೊತ್ಕೊಂಡ ಹೋಗ್ತೀವಿ? ಮಕ್ಕಳು ಪಾಪ ಅಷ್ಟೊಂದು ಕೇಳ್ಕೊತಾ ಇದ್ದಾವೆ, ನಡಿ ಹೋಗಿ ಬರೋಣ.
ಹ್ಞೂ ಸರಿ ಆಯಿತು ನಡಿ. ನಾವು ಅದೇ ಗದ್ದೆ, ಹೊಲ, ಮನೆ, ಗಂಡ, ಮಕ್ಕಳು ಅಂತ ದಿನಾ ಅದೇ ಆಯಿತು. ನಾವು ಗೋವಾಗೆ ಹೋಗಿ ಎಂಜಾಯ್ ಮಾಡೋಣ. ನಡೀರಿ ಮಕ್ಕಳ, ಆಯಿತು ಹೋಗೋಣ. ಏ ರಾಜ, ಹೋಗು, ನಿಮ್ಮಪ್ಪ ಅಲ್ಲಿ ಹೊಲದತ್ರ ಕೆಲಸ ಮಾಡ್ತಾ ಇದ್ದಾರೆ, ಹೋಗಿ ಹೇಳ್ಬಿಟ್ಟು ಕರ್ಕೊಂಡು ಬಾ. ಗೋವಾಗೆ ಎಲ್ಲರೂ ಹೋಗೋಣ ಆಯಿತಾ? ಪಾಪ ಅವು ಮೂದೇವಿಗಳು ಬರಲಿ, ಊರಲ್ಲೇನೆ ಕೂತು ಕೂತು ಏನು ಮಾಡ್ತವೆ ಪಾಪ. ಲೋ ಪಾಪ, ನಮ್ಮ ತಮ್ಮ ಇದ್ದಾನಲ್ಲ, ಅವನದು ಆಟೋ ಇದೆ, ಅವನದು ಬಾಡಿಗೆಗೆ ಹೇಳ್ಬಿಡೋಣ. ಹಾಂ, ಗೋವಾಗೆ ಅದರಲ್ಲೇ ಹೋಗ್ಬಿಡೋಣ ಎಲ್ಲರೂ, ನಡೀರಿ.
ಅಯ್ಯೋ ಅಜ್ಜಿ, ಅಲ್ಲಿಗೆಲ್ಲ ಆಟೋ ಹೋಗೋದಿಲ್ಲ, ನಾವು ವಿಮಾನದಲ್ಲಿ ಹೋಗೋಣ. ಆಹಾ, ವಿಮಾನದಲ್ಲ ಸೂಪರಾಗಿರುತ್ತೆ. ನಾನು ಜೀವನದಲ್ಲಿ ಒಂದು ಸರಿನೂ ಹೋಗಿಲ್ಲ. ನಾನಂತೂ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಟಿಪ್ ಟಾಪಾಗಿ ರೆಡಿ ಆಗ್ಬಿಡ್ತೀನಿ. ವಿಮಾನದಲ್ಲಿ ವಿದೇಶ ವಿದೇಶದಿಂದ ಬಂದಿರ್ತಾರೆ. ಏಹೇ.
ಹಾಂ, ವಿಮಾನದಲ್ಲ ನಾನು ಬರಲ್ಲಪ್ಪ. ಫ್ಲೈಟ್ನಲ್ಲಿ ಮೊನ್ನೆ ಯಾರೋ ಫಸ್ಟ್ ಟೈಮ್ ಹೋಗುವಾಗ ಬ್ಲಾಸ್ಟ್ ಆಗ್ಬಿಡ್ತಂತೆ, ನಾನು ಸತ್ತೋಗ್ಬಿಟ್ರೆ ನಾನು ಬರಲ್ಲಪ್ಪ. ನಾನಿನ್ನೂ ಜಾಸ್ತಿ ದಿನ ಬದುಕಬೇಕು.
ಏ ಅಕ್ಕೋ, ಹಂಗೆಲ್ಲ ಯಾಕೆ ಯೋಚನೆ ಮಾಡ್ತೀಯಕ್ಕೋ? ಏನು ಆಗಲ್ಲ ಬಾ, ನಾವಿದ್ದೀವಿ. ಅಮ್ಮೋ, ಏನು ಆಗಲ್ಲ ಬಾ ಅಮ್ಮೋ, ನಾವೆಲ್ಲ ಇಲ್ವೇನು?
ಹ್ಞೂ ಸರಿ ಆಯಿತು ಕಣಪ್ಪ, ನಡೀರಿ ಹೋಗೋಣ. ಲೇ ಲಕ್ಷ್ಮಿ, ನಡಿ ಸ್ವಲ್ಪ ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ, ಹಾಗೆ ಚಿತ್ರಾನ್ನ, ಚಪಾತಿ ಎಲ್ಲ ಮಾಡ್ಕೊಬಿಡೋಣ. ಒಂದು 4 ದಿನಕ್ಕಾಗುವಷ್ಟು ಅಡುಗೆನ ಇಲ್ಲೇ ಮಾಡ್ಕೊಬಿಡೋಣ. ಹಾಂ, ಆಮೇಲೆ ವಿಮಾನದಲ್ಲೆಲ್ಲ ದುಡ್ಡು ಕೊಟ್ಟು ಯಾರು ತಗೊಳ್ತಾರೆ?
ಹ್ಞೂ, ಯಾಕೆ ಹಂಗೆ ಮುದ್ದೆ, ಅನ್ನ, ಸಾರು ಎಲ್ಲ ಮಾಡ್ಕೊಬಿಡ್ರಿ. ಹಾ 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 ಹಾ, ಆಯ್ತು, ಬೇಗ ಬೇಗ ನಡಿಯಮ್ಮ, ಫ್ಲೈಟು ಮಿಸ್ ಆಗ್ಬಿಡುತ್ತೆ. ಅಕ್ಕೋ, ನಾವೆಲ್ಲ ಗೋವಾಗೆ ಹೋಗ್ತಾ ಇದ್ದೀವಕ್ಕೋ. ಹಿಂಗೆ ಸೀರೆಯಲ್ಲೇ ಹೋದ್ರೆ ಚೆನ್ನಾಗಿರಲ್ಲ. ನಾನು ಪ್ಯಾಂಟ್ ಶರ್ಟ್ ಹಾಕ್ಕೊಳ್ತೀನಿ, ನೀವು ಹಾಕ್ಕೊಳ್ಳಿ ಅಕ್ಕೋ.
ಏ, ಏನೇ ನೀನು? ಓ ಇಲ್ಲಪ್ಪ, ನಾನು ಹಾಕ್ಕೊಳ್ಳಲ್ಲ, ನಾನು ಸೀರೆಯಲ್ಲೇ ಚೆನ್ನಾಗಿ ಕಾಣಿಸೋದು.
ಏ ಅಕ್ಕೋ, ನೀನು ಬರೀ ಸೀರೆಯಲ್ಲೇ ಉಟ್ಕೊಂಡಿದ್ರೆ ಅಲ್ಲೆಲ್ಲ ಗೋವಾದಲ್ಲಿ ಎಂತೆಂಥ ಬಟ್ಟೆ ಹಾಕೊಂಡಿರ್ತಾರೆ ಗೊತ್ತಾ? ಆಮೇಲೆ ನಿನ್ನ ಹಳ್ಳಿ ಗಮಾರು ಅನ್ಕೊಬಿಡ್ತಾರೆ. ಅಲ್ಲಿ ತಕ್ಕನಾಗೆ ನಾವು ಇರ್ಬೇಕಕ್ಕೋ. ಹಾಂ ಹೌದು ಅಜ್ಜಿ. ಏ ಇಲ್ಲಿ ಊರಲ್ಲಾದ್ರೆ ಎಲ್ಲರೂ ನೋಡ್ತಾರೆ, ನಾವು ಹೋಗ್ತಾ ಇರೋದು ಗೋವಾಗೆ ಅಲ್ವಾ? ಅಲ್ಲಿ ಪರಿಚಯ ಇರೋರು ಯಾರು ಇರೋದಿಲ್ಲ. ಹಾಕೊಳ್ಳಜ್ಜಿ, ಒಳ್ಳೆ ಮಾಲಾಶ್ರೀ ಥರ ಇರ್ತೀಯ ನೀನು.
ಹೌದಾ, ಮಾಲಾಶ್ರೀ ಥರ ಇರ್ತೀನ ನಾನು? ಹ್ಞೂ ಸರಿ ಬಿಡ ಮಗ, ನೀನು ಹೇಳಿದ್ಯಾ ಅಂದಮೇಲೆ ನಾನು ಡ್ರೆಸ್ ಹಾಕ್ಕೊಂಡೇ ಹಾಕ್ಕೊಳ್ತೀನಿ. ಏ ಮಕ್ಕಳ, ವಿಮಾನದ ಹತ್ರ ಹೋಗ್ತಲೇ ಬೇಗ ಬೇಗ ಸೀಟುಗಳಿಗೆಲ್ಲ ಕರ್ಚೀಪ್ ಹಾಕ್ಬಿಡ್ರಿ. ನಾವೆಲ್ಲ ಎಷ್ಟೊಂದು ಜನ ಇದ್ದೀವಿ, ಆಮೇಲೆ ಸೀಟುಗಳು ಸಿಗೋದಿಲ್ಲ, ನಿಂತ್ಕೊಂಡು ಹೋಗಬೇಕಾಗುತ್ತೆ.
ಏ ಅಮೋಯ್, ಅದೇ ನಮ್ಮೂರ್ ಗೌರ್ಮೆಂಟ್ ಬಸ್ ಕೆಟ್ಟೋಯ್ತಾ? ನಡಿ, ಎಲ್ಲ ಸೀಟು ಬುಕ್ ಆಗಿರ್ತವೆ. ಆಹಾ, ಪ್ಯಾಂಟು ಶರ್ಟ್ ಹಾಕೊಂಡು ಒಳ್ಳೆ ಹೀರೋಯಿನ್ ಥರ ಇದ್ದೀನಿ. ಐಶ್ವರ್ಯ ರೈನೇ ಮೀರ್ಸ್ಬಿಡ್ತೀನಿ ನಾನು.
ಏ ಲಕ್ಷ್ಮಿ, ನಾನು ಹೆಂಗಿದ್ದೀನಿ? ನನಗೇನು ಆಚೆ ಆಗ್ತಾಯಿದೆ ಈ ಡ್ರೆಸ್ಸಲ್ಲಿ.
ಅಕ್ಕ ಸೂಪರಾಗಿದ್ದೀಯಕ್ಕ, ಒಳ್ಳೆ ತೊಂಡೆಕಾಯಿ ತೊಂಡೆಕಾಯಿ ಇದ್ದಂಗೆ ಇದೀಯಕ್ಕ ನೀನು.
ಏಯ್, ನಿಮ್ಮಪ್ಪ ಎಲ್ಲೋ ಫ್ಲೈಟ್ ಹೊರಟೋಗ್ಬಿಟ್ರೆ ಏನೋ ಮಾಡೋದು? ಆ ಡ್ರೈವರ್ಗೆ ಹೇಳೋಗು ಸ್ವಲ್ಪ ಹೊತ್ತು ನಿಲ್ಲಿಸು ಅಂತ. ಹಲೋ, ಏ ಮೂದೇವಿ, ಎಲ್ಲಿದ್ಯಾ? ಬೇಗ ಬಾ, ಫ್ಲೈಟ್ ಹೊರಟೋಗ್ಬಿಡುತ್ತೆ.
ಓಹೋ, ಏನೇ ಪುಟ್ಟಮ್ಮಿ ನಿಂದು ಡ್ರೆಸ್ ಇದು? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮನೆ ಕಾಯುವಾಗ ಹೋಗ ಏನೇ ಹಿಂಗಿದೀಯಾ? ಥೂ, ಒಳ್ಳೆ ಡ್ರಮ್ಗೆ ಬಟ್ಟೆ ಸುತ್ತದಂಗೆ ಐತೆ. ಥೂ, ಸೀರೆಗೆ ಚೆನ್ನಾಗಿರ್ತಾ ಇದ್ದೆ ನೀನು.
ಏ ಯಾಕಯ್ಯೋ, ನಾನು ಹಾಕೊಂಡ್ರೆ ಮಾತ್ರ ಡ್ರಮ್ ಥರ ಇರ್ತೀನಿ? ಆಹಾ ಹಾ ಹಾ, ಬೇರೆ ಟಿವಿಲೆಲ್ಲ ನೋಡಿದ್ರೆ ಆಹಾ ಅವ್ರು ನೋಡು ಎಷ್ಟು ಚೆನ್ನಾಗಿ ಡ್ರೆಸ್ ಹಾಕೊಂಡಿದ್ದಾರೆ, ನೀನು ನೋಡು ಸೀರೆ ಉಟ್ಕೊಂಡಿದ್ಯಾ ಅಂತೀಯಾ? ಬೇಕೇನಯ್ಯೋ ನಿಂಗೆ ಒದ್ದೆ?
ಏ ಇಲ್ಲ ಬಿಡು ಪುಟ್ಟಮ್ಮಿ, ನೀನು ಹೆಂಗಿದ್ರು ಸೂಪರಾಗೇ ಇರ್ತೀಯ, ಒಳ್ಳೆ ಮಾಲಾಶ್ರೀ ಥರನೇ ಇದ್ದೀಯ ಬಿಡು.
ರೀ ರೀ, ನಾನು ಹೆಂಗಿದ್ದೀನಿ ರೀ? ಒಳ್ಳೆ ಹೀರೋಯಿನ್ ಥರ ಇದ್ದೀನಿ ಅಲ್ವಾ?
ಆಹಾಹಾಹಾ, ನೀನು ಬಿಡೆ ತ್ರಿಪುರ ಸುಂದ್ರಿ ನೀನು. ಆಹಾ, ತುಂಬ ಚೆನ್ನಾಗಿದ್ದೀಯ ಕಣೆ.
ಅಯ್ಯೋ, ನೀವು ಎಲ್ಲಿಗೆ ಹೋದ್ರೂ ಕುಡಿಯೋದು ಮಾತ್ರ ಬಿಡೋದಿಲ್ವಲ್ಲ, ಏನು ಮಾಡೋದು ನನ್ನ ಕರ್ಮ.
ನಾನು ಗೋವಾಗೆ ಬರ್ತಾ ಇರೋದೇ ಎಣ್ಣೆ ಕುಡಿಯೋಕ್ಕೆ, ಇನ್ನೇನು ಕತ್ತೆ ಕಾಯೋಕೆ ಹೋಗ್ತಾರೆ ಗೋವಾಗೆ? ಅಯ್ಯೋ ಹೋಗೆ ಮೂದೇವಿ. ಮಿಸ್ಟರ್ ರಾಜ್ ಅವರೇ, ನಮಗೆ ಏನಾದರೂ ಸುಸ್ಸು ಮಾಡಬೇಕು ಅಂದರೆ ನಿಮ್ಮ ಡ್ರೈವರ್ ವಿಮಾನವನ್ನು ನಿಲ್ಲಿಸ್ತಾನ?
ಅಯ್ಯೋ ಅಪ್ಪೋ, ಅಲ್ಲಿ ಟಾಯ್ಲೆಟ್ಗಳಿದ್ದಾವೆ, ಅಲ್ಲಿ ಹೋಗು. ವಿಮಾನನ ಯಾರನ್ನ ಮಧ್ಯದಲ್ಲಿ ನಿಲ್ಲಿಸ್ತಾರಾ? ನಿನ್ಗೇನಾದ್ರೂ ಬುದ್ಧಿ ಐತಾ?
ಓಹೋ ಹೋ ಹೋ ಹೋ, ಇವನೊಬ್ಬನು ಬಂದುಬಿಟ್ಟ ಇಲ್ಲಿ ನನಗೆ ಬುದ್ಧಿ ಹೇಳೋಕ್ಕೆ. ಅಯ್ಯೋ ಹೋಗೋ, ನಿನಗೆ ಗೊತ್ತೋ ಇಲ್ವೋ ಅಂತ ನಾನು ಟೆಸ್ಟ್ ಮಾಡಿದ್ದಷ್ಟೇ. ಹೋಗೋ ಹೋಗೋ.
ಅಕ್ಕೋ, ವಿಮಾನ ಒಳ್ಳೆ ಅರಮನೆ ಅರಮನೆ ಇದ್ದಂಗೆ ಐತೆ. ಇಲ್ಲೇ ಏನಾದ್ರೂ ಕಸ ಗಿಸ ಗುಡಿಸ್ಕೊಂಡು ಇಲ್ಲೇ ಇದ್ದು ಬಿಡೋಣ. ಹೆಂಗೂ ಫ್ರೀಯಾಗಿ ಊಟ ಕೊಡ್ತಾರೆ. ಆಹಾಹಾ, ಹೆಂಗೈತೆ ಐಡಿಯಾ?
ಏ ನಡಿಯಲೇ, ಮನೆಗೆ ಕಸ ಗುಡಿಸು ಪಾತ್ರೆ ತೊಳಿ ಅಂತಂದರೆ ನಂಗೆ ಮೈ ನೋವು, ನಂಗೆ ತಲೆನೋವು ಅಂತಾಳೆ. ಹಾ ಹಾ ಹಾ, ಇಲ್ಲಿ ಕೆಲಸ ಮಾಡ್ಕೊಂಡಿರ್ತಾಳಂತೆ. ಥೋ ನಿನ್ನ ಮಕ್ಕೆ.